ರಾಜ್ಯದೆಲ್ಲೆಡೆ ಮಳೆ ಜಾಸ್ತಿ ಆಗ್ತಾ ಇದೆ. ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ನದಿಗಳು ತುಂಬಿ ಹರಿತಾ ಇದೆ. ಕೆರೆ ಕಟ್ಟೆಗಳು ಕೂಡ ತುಂಬಿರ್ತಕ್ಕಂಥದ್ದು ಕೂಡ ನೋಡ್ತಾ ಇದ್ದೇವೆ. ಇದರ ನಡುವೆ ಮಳೆ ಹೆಚ್ಚಾಗಿರುವ ಕಾರಣ ಮನೆಗಳು ಕುಸಿತಾ ಇದೆ. ನಾನು ಕೂಡ ನನ್ನ ಸ್ವಕ್ಷೇತ್ರ ಶಿಕಾರಿಪುರ ಕ್ಷೇತ್ರ ಪ್ರವಾಸ ಮಾಡಿದಾಗ ಅಲ್ಲೂ ಕೂಡ ಬಡವರು ಮನೆನ ಕಳೆದುಕೊಂಡಿರ್ತಕ್ಕಂಥದ್ದು ನಾನು ಸ್ವತಃ ನನ್ನ ಕಣ್ಣಾರೆ ನೋಡಿದ್ದೇನೆ. ನಿನ್ನೆ ದಿನ ಅಂಕೋಲ ತಾಲೂಕಿನಲ್ಲಿ ಉಳುವಾರೆ, ಶಿರೂರು ಆ ಭಾಗದಲ್ಲೂ ಕೂಡ ನಾನು ಭೇಟಿಯನ್ನು ಕೊಟ್ಟೆ. ಹೀಗೆ ರಾಜ್ಯದಲ್ಲಿ ಎಲ್ಲ ಕಡೆ ಮಳೆ ಹೆಚ್ಚಾಗಿರುವ ಕಾರಣ ಬಡವರು ಮನೆ ಕುಸಿತಾ ಇದೆ. ನಾನು ಈ ಸಂದರ್ಭದಲ್ಲಿ ರಾಜ್ಯ ಸರ್ಕಾರಕ್ಕೆ ಒತ್ತಾಯವನ್ನು ಮಾಡ್ತೇನೆ. ಏನು ಬಡವರು ಮನೆಯನ್ನ ಕಳೆದುಕೊಂಡಿದ್ದಾರೆ, ಹೆಚ್ಚು ಪ್ರವಾಹ ಆಗಿರೋದ್ರಿಂದ, ಮಳೆ ಹೆಚ್ಚಾಗಿರೋದ್ರಿಂದ ಮನೆಗಳೇನು ಕುಸಿತಿದೆ, ಬಡವರೇನು ಮನೆ ಕಳೆದುಕೊಂಡಿದ್ದಾರೆ. ಹಿಂದೆ ತಮಗೆ ನೆನಪಿರ್ಬೋದು, ಬಿಜೆಪಿ ಸರ್ಕಾರ ಇದ್ದಾಗ ಸನ್ಮಾನ್ಯ BS ಯಡಿಯೂರಪ್ಪನವರು ರಾಜ್ಯದ ಮುಖ್ಯಮಂತ್ರಿಗಳಿದ್ದಾಗ NDRF norms ಪ್ರಕಾರ ಯಾರು ಬಡವರು ಮನೆ ಕಳ್ಕೊಂಡಿದ್ದಾರೆ, ಆ ಮನೆಯನ್ನ ಕಳ್ಕೊಂಡಿತ್ತಂದ್ರೆ ಬಡವರಿಗೆ NDRF norms ಪ್ರಕಾರ 1 ಲಕ್ಷ ಚಿಲ್ಲರೆ ಕೊಡ್ತಾ ಇದ್ರು. ಆದ್ರೆ 1 ಲಕ್ಷ ಯಾವುದೇ ಕಾರಣಕ್ಕೂ ಸಾಕಾಗೋದಿಲ್ಲ ಅಂತೇಳಿ ಸನ್ಮಾನ್ಯ BS ಯಡಿಯೂರಪ್ಪನವರು ಮುಖ್ಯಮಂತ್ರಿಗಳಿದ್ದಾಗ 5 ಲಕ್ಷ ರೂಪಾಯಿ ಕೊಡ್ತಕ್ಕಂಥ ನಿರ್ಧಾರವನ್ನ ಕೈಗೊಂಡಿದ್ರು, ಬಡವರ ಪರವಾಗಿರ್ತಕ್ಕಂಥ ನಿರ್ಧಾರವನ್ನ ಕೈಗೊಂಡಿದ್ರು. ಯಾವ ಮನೆಗಳು ಗೋಡೆ ಕುಸಿತಾಗಿರ್ತದೆ ಅಂತದಕ್ಕೆ NDRF norm ಪ್ರಕಾರ 40,000 ಕೊಡ್ತಾ ಇದ್ರು. ಅಂತ ಸಂದರ್ಭದಲ್ಲಿ 1 ಲಕ್ಷ ರೂಪಾಯಿ ಕೊಡ್ತಕ್ಕಂಥ ತೀರ್ಮಾನವನ್ನು ಕೂಡ ಹಿಂದಿನ ಬಿಜೆಪಿ ಸರ್ಕಾರ ಕೈಗೊಂಡಿತ್ತು. ಹಾಗಾಗಿ ಈ ಸಂದರ್ಭದಲ್ಲಿ ಏನು ರಾಜ್ಯಾದ್ಯಂತ ಮಳೆ ಜಾಸ್ತಿ ಆಗಿ ಬಡವರ ಮನೆ ಕಳೆದುಕೊಳ್ತಾ ಇದ್ದಾರೆ. ಮಾನ್ಯ ಮುಖ್ಯಮಂತ್ರಿಗಳಿಗೆ ಒತ್ತಾಯವನ್ನು ಮಾಡ್ತೇನೆ, ತತ್ಕ್ಷಣ ಏನು ಹಿಂದೆ ಯಾವ ರೀತಿ ಕೊಡ್ತಾ ಇದ್ರು ಮನೆ ಕಳ್ಕೊಂಡಂತವ್ರಿಗೆ 5 ಲಕ್ಷ ರೂಪಾಯಿ ಕೊಡ್ತಕ್ಕಂಥದ್ದು ಬಡವರಿಗೆ, ಮತ್ತು ಅರೆ ಬರೆ ಏನು ಗೋಡೆಗಳು ಕುಸಿದಂತ ಸಂದರ್ಭದಲ್ಲಿ 40,000 ರೂಪಾಯಿ NDRF norms ಏನಿತ್ತು 1 ಲಕ್ಷ ರೂಪಾಯಿ ಕೊಡಬೇಕು ಅಂತ ತೀರ್ಮಾನ ಆಗಿತ್ತು. ಆ ಪ್ರಕಾರ ರಾಜ್ಯ ಸರ್ಕಾರ ತೀರ್ಮಾನ ಮಾಡಬೇಕು, ಮಾನ್ಯ ಮುಖ್ಯಮಂತ್ರಿಗಳು ನಿರ್ಧಾರವನ್ನ ತತ್ಕ್ಷಣ ಕೈಗೊಳ್ಳಬೇಕು ಅಂತೇಳಿ ನಾನು ರಾಜ್ಯದ ಮುಖ್ಯಮಂತ್ರಿಗಳ ಒತ್ತಾಯವನ್ನು ಕೂಡ ನಾನು ಮಾಡ್ತಾ ಇದ್ದೇನೆ. ನಿನ್ನೆ ದಿನ ಉತ್ತರ ಕನ್ನಡ ಜಿಲ್ಲೆಯ ಅಂಕೋಲಾ ತಾಲೂಕಿನಲ್ಲಿ ಏನು ಪ್ರವಾಹ ಪೀಡಿತ ಗ್ರಾಮಗಳಾಗಿರ್ತಕ್ಕಂಥ ಉಳುವಾರೆ ಮತ್ತು ಶಿರೂರು ಗ್ರಾಮಕ್ಕೂ ಕೂಡ ಭೇಟಿಯನ್ನು ಕೊಟ್ಟಿದ್ದೇನೆ. ತಮಗೆ ತಿಳಿದಿದೆ, ಕಳೆದ 6-7 ದಿನಗಳಿಂದ ಏನು ಭೂ ಕುಸಿತದಿಂದ ಆಗಿರ್ತಕ್ಕಂಥ ಒಂದು ದುರ್ಘಟನೆ ಅನಾಹುತ ಏನು ಆಗಿದೆ, ಸಾವು ನೋವುಗಳಾಗಿದೆ, ಮನೆಗಳು ಕಳೆದುಕೊಂಡಿದ್ದಾರೆ, ಕೊಚ್ಕೊಂಡು ಹೋಗಿರ್ತಕ್ಕಂಥದ್ದು ಆ ಒಂದು ನೀರಿನ ಒಂದು ರಭಸಕ್ಕೆ. ಇಲ್ಲಿ ಒಂದು ವಿಚಾರವನ್ನ ಕ್ಷೇತ್ರದ ಶಾಸಕರು ಕೂಡ ಮರ್ತಿದ್ದಾರೆ, ಸಚಿವರು ಕೂಡ ಮರ್ತಿದ್ದಾರೆ. ನಾನು ರಾಜ್ಯದ ಮುಖ್ಯಮಂತ್ರಿಗಳು ಕೂಡ ಒತ್ತಾಯವನ್ನು ಮಾಡ್ತೇನೆ. ಏನು ಶಿರೂರು ಗುಡ್ಡ ಕುಸಿತದಲ್ಲಿ ಲಕ್ಷ್ಮಣ್ ನಾಯಕ್ ಕುಟುಂಬದ ಐದು ಸದಸ್ಯರು ಪ್ರಾಣವನ್ನ ಕಳೆದುಕೊಂಡಿರ್ತಕ್ಕಂಥದ್ದು ಒಂದು ಕಡೆ. ಲಕ್ಷ್ಮಣ್ ನಾಯಕ್ನ ಭಾವ ಜಗನ್ನಾಥ್ ನಾಯಕ್ ಅವನು ಕೂಡ ಇದರಲ್ಲಿ ಕೊಚ್ಚೋಗಿರ್ತಕ್ಕಂಥದ್ದು, ಇನ್ನೂ ಕೂಡ ಬಾಡಿ ಸಿಕ್ಕಿಲ್ಲ. ಪಾಪ 3 ಜನ ಹೆಣ್ಮಕ್ಳಿದ್ದಾರೆ ಮನೆಯಲ್ಲಿ, ಅವರು ಒಂದು ರೀತಿ ನಿರ್ಗತಿಕರಾಗಿದ್ದಾರೆ, ಏನು ಕೂಡ ತೋಚ್ತಾ ಇಲ್ಲ. ಆದ್ರೆ ಅವ್ರ ಮನೆಗೆ ಶಾಸಕರು ಕೂಡ ಭೇಟಿಯನ್ನ ಕೊಟ್ಟಿಲ್ಲ, ಸಚಿವರು ಕೂಡ ಭೇಟಿಯನ್ನ ಕೊಟ್ಟಿಲ್ಲ. ನಿನ್ನೆ ದಿನ ನಾನು ಅವ್ರ ಮನೆಗೆ ಭೇಟಿಯನ್ನ ನೀಡ್ತಕ್ಕಂಥ ಪ್ರಯತ್ನ ಮಾಡಿದೆ. ಮಾಡಿ ಅವರ ತಾಯಿ, ಅವರ ಶ್ರೀಮತಿ ಅವ್ರನ್ನ, ಅವರ ಹೆಣ್ಮಕ್ಳನ್ನ ಅವರನ್ನು ಕೂಡ ನಿನ್ನೆ ದಿನ ನಾನು ಭೇಟಿ ಮಾಡಿ ಬಂದಿದ್ದೇನೆ. ಪಾಪ ಯಾರೂ ಕೂಡ ಅವ್ರ ಮನೆಗೆ ಭೇಟಿ ನೀಡಿಲ್ಲ, ಸಾಂತ್ವನ ಹೇಳ್ತಕ್ಕಂಥ ಪ್ರಯತ್ನವನ್ನು ಕೂಡ ಮಾಡಿಲ್ಲ, ಪರಿಹಾರವನ್ನು ಕೂಡ ಕೊಟ್ಟಿಲ್ಲ. ಕಾನೂನು ಏನೋ ಇರ್ಬೋದು, ಯಾಕೆಂತ ಹೇಳಿದ್ರೆ ಆ ಒಂದು ಜಗನ್ನಾಥ್ ನಾಯಕ್ ಬಾಡಿನೂ ಕೂಡ ಸಿಕ್ಕಿಲ್ಲ, ಒಪ್ಕೊಳ್ತೇನೆ. ಆದ್ರೆ ಪಾಪ ಆ ಕುಟುಂಬ ತುಂಬಾ ಬಡ ಕುಟುಂಬ ಇದೆ. ಆ ಕುಟುಂಬಕ್ಕೆ ತತ್ಕ್ಷಣ ರಾಜ್ಯ ಸರ್ಕಾರ ಸ್ಪಂದನೆ ಮಾಡಬೇಕು, ಪರಿಹಾರವನ್ನ ಕೂಡ ನೀಡಬೇಕು ಅಂತ ಅನ್ನುವ ಒತ್ತಾಯವನ್ನು ಕೂಡ ನಾನು ಮಾಡೋನಿದ್ದೇನೆ, ನಾನು ಮಾಡ್ತಾ ಇದ್ದೇನೆ. ಮಾಡ್ತೀನಪ್ಪ, ಈ 0 ಅವರಲ್ಲಿ ಇವತ್ತು ಈ ಪ್ರಶ್ನೆನ ಎತ್ತಾ ಇದ್ದೇನೆ. ಆ ಶೂನ್ಯ ವೇಳೆನಲ್ಲಿ ಈ ವಿಚಾರವನ್ನ ಪ್ರಸ್ತಾಪನೆ ಕೂಡ ನಾನು ಮಾಡ್ತೇನೆ.